ಇದು ಶೇಂಗಾ ಹೋಳಿಗೆ ಪ್ರಿಪ್ರೇಷನ್ ನಡೀತಾ ಇದೆ. ಇದರಲ್ಲಿ ಮೈದಾ ಹಿಟ್ಟು, ಚಿರೋಟಿ ರವೆ ನಾ ಹಾಕಿ ಇಷ್ಟೇ, ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನಾ ಮಾಡ್ಕೊಂಡಿದ್ದೀನಿ. ಇಲ್ಲಿ ಶೇಂಗಾನ ಹುರಿತಾ ಇದ್ದೀನಿ. ಇದೆಲ್ಲ ಸಂಕ್ರಾಂತಿದು. ಇಲ್ಲಿ ನಮ್ಮ ಅತ್ತೆಯವ್ರು ಮಾಡಿಟ್ಟಿದ್ದಾರೆ ಮೊದಲಿ. ಅದಕ್ಕೆ ಒಂದು ಸ್ವಲ್ಪ ಒಣ ಕೊಬ್ಬರಿನ ಹಾಕಬೇಕು. ಇವಾಗ ನಾನು ಶೇಂಗಾ ಹೋಳಿಗೆ ಪ್ರಿಪೇರ್ ಮಾಡ್ತೀನಿ. ಹಿಟ್ಟು ನಾದಿ ಒಂದು 30 ಮಿನಿಟ್ಸ್ ಇಟ್ಟರೆ ಚೆನ್ನಾಗಾಗುತ್ತಲ್ಲ. ಅಷ್ಟೊತ್ತಿನವರೆಗೂ ಈ ಶೇಂಗಾನು ಹುರ್ಕೊಂಡಿರ್ತೀವಿ. ಮತ್ತು ಬಿಳಿ ಎಳ್ಳು ಅದು ಮಿಕ್ಸಿ ಮಾಡ್ಕೊಳ್ಬೇಕು. ಅಷ್ಟೊತ್ತಿನವರೆಗೂ ಹಿಟ್ಟು ಆಗುತ್ತೆ ಅಂತ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel sakshanya's prapancha. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಹೇಳ್ತಾ ಇದ್ರೆ ಏನೋ ವೀಡಿಯೋದಲ್ಲಿ ಏನೋ ಮರ್ತಂಗೆ ಮರ್ತಂಗೆ ಆಗುತ್ತಲ್ಲ, ಅದನ್ನೆಲ್ಲ ವೀಡಿಯೋನ ತೋರಿಸ್ತೇನೆ ನಿಮಗೆ. ಸಂಕ್ರಾಂತಿಗೆ ಯಾರ್ಯಾರು ಏನೇನು ಮಾಡಿದ್ದೀರಾ, ಏನೇನು ಡಿಶ್ ಮಾಡಿದ್ದೀರಾ, ಹೊಸ ಡಿಶ್ ಇದ್ದರೆ ನನಗೂ ಹೇಳಿ ಕಮೆಂಟ್ಸಲ್ಲಿ ತಿಳಿಸಿ. ನಾವು ಇದನ್ನೇ ಮಾಡ್ತೀವಿ. ನಾನು ಮಾಡ್ತಿರ್ಲಿಲ್ಲ. ನಾನು ಫಸ್ಟ್ ಟೈಮ್ ಶೇಂಗಾ ಹೋಳಿಗೆ ಮಾಡಿದ್ದು. ನನಗೆ ಅಷ್ಟೊಂದೆಲ್ಲ ಬರ್ತಿರಲಿಲ್ಲ, ಆದರೂ ಟ್ರೈ ಮಾಡಿದೆ. ಫಸ್ಟ್ ಟೈಮ್ ಮಾಡಿದ್ದಾಗಲೇ ಚೆನ್ನಾಗಾಗಿದೆ. ಅಂದರೆ ನಮ್ಮ ಮಮ್ಮಿನೇ ಹೇಳ್ಕೊಟ್ಟಿದ್ದು, ಟ್ರೈ ಮಾಡೋಣ ಅಂತ ಮಾಡಿದೆ, ಮಸ್ತ್ ಚೆನ್ನಾಗಾಗಿದೆ. ನೀವು ಕೂಡ ಟ್ರೈ ಮಾಡಿ. ಮತ್ತು ಎಲ್ಲರ ಕಡೆನೂ ಒಂದೇ ಹಬ್ಬಕ್ಕೆ ಒಂದೇ ಅಡುಗೆ ಅಂತ ಇರೋದಿಲ್ಲ, ಬೇರೆ ಬೇರೆ ಥರ ಇರುತ್ತೆ. ಇವತ್ತು ಇದನ್ನು ಮಾಡಿದ್ದೀವಿ ಶೇಂಗಾ ಹೋಳಿಗೆ. ಮತ್ತು ಮಾದಲಿ ಅಂತಾರಲ್ಲ, ಉತ್ತರ ಕರ್ನಾಟಕ ಸೈಡ್ ಯಾರಿದ್ದೀರಿ ಅವ್ರಿಗೆ ಗೊತ್ತೇ ಇರುತ್ತೆ. ಅದನ್ನು ಮಾಡಿಟ್ಟಿದ್ದೀವಿ. ನಾಳೆ ಫುಲ್ ಎಲ್ಲ ಮಿಕ್ಸಪ್ ಮಾಡಿ ಪಲ್ಯ ಮಾಡಬೇಕು, ಬದನೆಕಾಯಿ ಪಲ್ಯ, ಸಜ್ಜಿ ರೊಟ್ಟಿ ಅದೆಲ್ಲ ನಾಳೆ ಮಾಡೋದಿದೆ. ಇವಾಗ ಟೈಮು ಸಂಜೆ 8 ಗಂಟೆ ಆಗಿದೆ. 5:30, 6 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೆ, ಎಲ್ಲ ಮುಗೀತು. ಇವಾಗ ಫ್ರೆಶ್ ಅಪ್ ಆಗಿ ದೀಪನ ಹಚ್ಚಿ ಕುತ್ಕೊಂಡಿದ್ದೀನಿ. ಬೆನ್ನೆಲ್ಲ ನೋವ್ತಾ ಇದೆ. ಅಡುಗೆನೂ ಕೂಡ ಮಾಡಿಬಿಟ್ಟೆ ಅದ್ರ ಜೊತೆಗೆ. ಮತ್ತೆ ಬಂದು ಕುತ್ಕೊಡ್ರಿ, ಮತ್ತೆ ಹೋಗ್ರಿ, ಅದು ಬೇಡ ಅಂತ ಅನ್ನಕ್ಕಷ್ಟೇ ಹಚ್ಚಿದ್ದೀನಿ. ಇವಾಗ 8:15 ಏನೋ ಆಗಿದೆ. ಅನ್ನ ಆದಮೇಲೆ ಊಟ ಮಾಡಿ ಮಲಗಿಬಿಡೋದು.
ಟವಲ್ ಸುತ್ಕೊಂಬರಕ್ಕೆ ಬೇಡ, ಹಾಲು ಬೇಡ, ಹಾಲೈತ್ ಬೇಡಲ್ವಾ?
ಹ್ಞೂ, ಬ್ಯಾಡ ತಗೋರಿ.
ಮೊಸರು ತಗೋಬೇಕಾದ್ರೆ ನಾನು ಅಂತ.
ಬ್ಯಾಡ, ಸಾಕಾಕಿ ತಗೋರಿ.
ಮೊಸರು ಸಾಕ?
ಹ್ಞೂ.
ಆ ಪೈಪ್ ಹಚ್ಬೇಕು.
ಹಾಯ್, ಹಲೋ, ನಮಸ್ಕಾರ. Welcome back to my channel sakshanya's prapancha. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಇದು ಸಂಕ್ರಾಂತಿ ವ್ಲಾಗ್. ಎಲ್ರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಹ್ಯಾಪಿ ಸಂಕ್ರಾಂತಿ. ಇವಾಗ ಗಡ್ಬಡಿ ಒಂದು ಸ್ವಲ್ಪ ನಡೀತಾ ಇರುತ್ತೆ. ಹಬ್ಬ ಅಂತಂದರೆ ಫುಲ್ ಗಡ್ಬಡಿ ಗಡ್ಬಡಿ ಆಗಿಬಿಡುತ್ತೆ. ನಾನು ಬೆಳಗ್ಗೆ ಬೇಗನೆ ಎದ್ದಿದ್ದೆ ಇವತ್ತು 6 ಗಂಟೆಗೆ ಎದ್ದು ಎಲ್ಲ ಅಡುಗೆ ಎಲ್ಲ ಮಾಡಿಕೊಂಡು, ಎಲ್ಲೂ ಹೋಗೋ ಪ್ರಿಪ್ರೇಷನ್ ಇರಲಿಲ್ಲ ನಮ್ಮದು. ಆದರೂ ಮನೆಯಲ್ಲೇ ಮಾಡಬೇಕಲ್ಲ, ಹಬ್ಬ ನಂತರ ಮಾಡಬೇಕು ಅಂತ ಎಲ್ಲ ನಿನ್ನೆನೇ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಆಮೇಲೆ ಇವತ್ತು ಬೆಳಗ್ಗೆ ನಮ್ಮ ಮಾವರು, ಅವರು ಕೆಲ್ಸಕ್ಕೆ ಹೋಗ್ತಾರಲ್ಲ ಡ್ಯೂಟಿಯಿಂದ, ಅವರು ಹಬ್ಬಕ್ಕೆ ಅಂತ ರಜೆ ಸಿಕ್ತು, ಅವರು ಬಂದಿದ್ದಾರೆ. ಬೆಳಗ್ಗೆ ಎದ್ದು ಪ್ಲ್ಯಾನ್ ಆಯಿತು 7 ಗಂಟೆಗೆ ಎಲ್ಲಾದರೂ ಹೋಗಿ ಬರೋಣ ಅಂತ. ಹಾಗೂ ಅದಕ್ಕೆ ಬೇಗ ಬೇಗನೆ ಎಲ್ಲ ಅಡುಗೆ ಎಲ್ಲ ಮುಗಿಸ್ಕೊಂಡು ಇವಾಗ ದೇವ್ರ ಪೂಜೆ ಅದು ಎಲ್ಲ ಆಗಿದೆ. ನಾನು ಕೂಡ ರೆಡಿ ಆಗಬೇಕು. ತೋರಿಸ್ತೀನಿ ನಿಮಗೆ ಇವತ್ತಿನ ದಿನದಲ್ಲಿ ಏನೇನಾಗುತ್ತೆ ಅಂತ. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಮರಿದೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಈ ಡ್ರೆಸ್ನ ಹಾಕೋಬೇಕಂತ ಇದ್ದೀನಿ. ಇದನ್ನು ನೆನಪಿರ್ಬೋದು ನಿಮಗೆ, ತೋರಿಸಿದ್ದೀನಿ ಇದನ್ನು ಒಂದು ಬ್ಲಾಗಲ್ಲಿ. ಇವತ್ತು ಸಂಕ್ರಾಂತಿಗೆ ಬ್ಲ್ಯಾಕ್ ಹಾಕೊಳ್ತಾರಲ್ಲ, ಫುಲ್ ಬ್ಲ್ಯಾಕ್ ಇದ್ದಿದ್ದು ಗೌನ್ ಇದೆ ನನ್ನ ಹತ್ರ, ಬೇಡ ಇದೊಂದು ಸ್ವಲ್ಪ ಮಿಕ್ಸ್ ಇದ್ದಿದ್ದು ಬ್ಲ್ಯಾಕ್ ಇರಲಿ ಅಂತ ಇದನ್ನು ಹಾಕೊಳ್ತಾ ಇದ್ದೀನಿ. ತೋರಿಸ್ತೀನಿ ನಿಮಗೆ ರೆಡಿ ಆದಮೇಲೆ. ಈ ರೀತಿ ರೆಡಿ ಆಗಿದ್ದೀನಿ. ಈ ಡ್ರೆಸ್ಸು ನೀವು ನೋಡಿರಬೇಕು, ನಾನು ಶಾಪಿಂಗ್ ಮಾಡಿದಾಗ ನಾನು ಮತ್ತು ನಮ್ಮ ಅಕ್ಕ ತೊಗೊಂಡಾಗ ತೋರಿಸಿದ್ದೆ ನಿಮಗೆ. ಈ ರೀತಿಯಾಗಿದೆ. ಈ ಥರ ರೆಡಿಯಾಗಿದ್ದೀನಿ. ಇವಾಗ ಟೈಮ್ 10 ಗಂಟೆ ಆಯಿತು. ತೊಗೊಂಡು ಹೋಗಬೇಕು. ಪಾರ್ಕ್ ಇದೆ, ಪಾರ್ಕ್ ಎಲ್ಲ ನೋಡಿಕೊಂಡು ಆಮೇಲೆ ಊಟ ಮಾಡಿ ಬರಬೇಕು. ಯಾರ್ಯಾರು ಯಾವ್ಯಾವ ಥರ ಸೆಲೆಬ್ರೇಟ್ ಮಾಡಿದ್ದೀರಾ ನಂಗೆ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ನಿಮಗೆ ಯಾವ ರೀತಿ ವಿಡಿಯೋ ಬೇಕು, ಬೇರೆ ಕಂಟೆಂಟ್ ಏನಾದರೂ ಇದ್ದರೆ ನನಗೆ ಹೇಳಿ, ಅದು ಮಾಡೋಕೆ ನಾನು ಟ್ರೈ ಮಾಡ್ತೀನಿ. ಇಲ್ಲೇನೋ ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ, ಅಲ್ಲೊಂದು ಸ್ವಲ್ಪ ಶ್ಯಾಡೋ ಬೀಳ್ತಾಯಿತ್ತು, ಇಲ್ಲಿ ಫುಲ್ ಫ್ಲ್ಯಾಶ್ ಬೀಳ್ತಾ ಇದೆ. ಈ ರೀತಿ ಇದೆ ಬ್ಲ್ಯಾಕ್ ಡ್ರೆಸ್, ಚೆನ್ನಾಗಿದೆ. ಸಂಕ್ರಾಂತಿ ಅಲ್ವಾ, ಬ್ಲ್ಯಾಕ್ ಹಾಕ್ಕೊಳ್ಬೇಕು. ಬ್ಲ್ಯಾಕ್ ಸೀರೆ ಇದೆ. ಒನ್ ಇಯರ್ ಅಲ್ಲ, 1.5 ಇಯರ್ ಆಯಿತು ತೊಗೊಂಡು. ಸಂಕ್ರಾಂತಿಗಂತಾನೆ ತೊಗೊಂಡಿದ್ದು. ಅದು ಫಾಲ್ ಪಿಕ್ಕು ಏನೂ ಮಾಡೋಕ್ಕಾಗ್ತಾ ಇಲ್ಲ, ಅದು ಯಾಕೋ ನಂಬರ್ ಬರ್ತಾ ಇಲ್ಲ ಅದು. ಆದರೂ ನಿನ್ನೆನೂ ಯೋಚನೆ ಮಾಡಿಕೊಂಡೆ, ಬ್ಲೌಸ್ ಏನು ಬೇಡ, ಪಿಂಕ್ ಬ್ಲೌಸ್ ಸಿಕ್ಕಾಪಟ್ಟೆ ಇದೆ, ಹಾಕೊಂಡು ಮ್ಯಾಚ್ ಮಾಡ್ಕೊಳ್ಬೋದು, ಫಾಲ್ ಪಿಕ್ಕನ್ನಾದರೂ ಮಾಡ್ಕೊಂಡು ಬರೋಣ ಅಂತ. ಬೇಡ ಬಿಡು ಇರಲಿ, ಯಾಕೆ ಮನೆಯಲ್ಲೇ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಲ್ಲ, ಹೊರಗಡೆ ಹೋಗೋ ಪ್ಲ್ಯಾನೇ ಇರಲಿಲ್ಲ. ಹಾಗೂ ನಾನು ಹೊರಗಡೆ ಹೋಗುವಾಗ ಸೀರೆ ಅದು ಎಲ್ಲ ಹಾಕೊಳ್ಳೋಂಗಿಲ್ಲ. ಎಲ್ಲ ಅಡುಗೆ ಮಾಡಿಬಿಟ್ಟು ಇಲ್ಲೇ ದೇವ್ರ ಗುಡಿಗೆ ಹೋಗಿ ಬಂದರೆ ಆಯಿತು ಅಂತ ಹಿಂಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಇವಾಗ ಬೆಳಗ್ಗೆದ್ದು ಈ ರೀತಿ ಪ್ಲ್ಯಾನ್ ಆಯಿತು. ಅದಕ್ಕೆ ಇದು ಬ್ಲ್ಯಾಕ್ ಡ್ರೆಸ್ ಇತ್ತಲ್ಲ, ಹೊಸ ತೊಗೊಂಡಿದ್ದೆ, ಅದಕ್ಕೆ ಇದನ್ನು ಹಾಕ್ಕೊಂಡೆ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ನಮ್ದು <laughs> ಎಲ್ಲರೂ ನಾವು ಅಷ್ಟೇ ಕಾಣ್ತಿದ್ದಲ್ಲ, ನಮ್ಮ ತಾಯಿಯವರು ಬಂದಿದ್ದಾರೆ ಈಗ. ಅವರು ಮೀಟ್ ಮಾಡಿಸ್ತೇನೆ.
ಹ್ಞೂ, ಏನು ಹೇಳೋದು?
ಆಯ್ತು, ಎಲ್ಲರಿಗೂ ನಮಸ್ಕಾರ ಅಂತ ಹೇಳ.
ಹಲೋ. ಹ್ಯಾಪಿ ಸಂಕ್ರಾಂತಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ ಅಂತ ಹೇಳ.
ಎಲ್ಲರಿಗೆ ನಮಸ್ಕಾರ. ಮತ್ತೇನು?
ಹೇಗಿದ್ರೆ ಎಲ್ಲರೂ ಅಂತ ಕೇಳ.
ಹೇಗಿದ್ದೀರಿ ಎಲ್ಲರೂ? ಮತ್ತೇನು?
ಆಮೇಲೆ ನಮ್ದು ವಿಡಿಯೋನ ಎಲ್ಲ ನೋಡಂತ ಹೇಳ.
ನಮ್ಮದು ವಿಡಿಯೋ ಎಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ವಿಡಿಯೋ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಂ, ಇಲ್ಲಿ ಇಲ್ಲಿ ನೋಡ್ಬೇಕು ಕ್ಯಾಮ್ರಾ.
ಮತ್ತು ಬರುತ್ತೆ.
ಹಾಂ, ಅಲ್ಲಿ ಹೋಗೋಣ.
ಹ್ಞೂ, ನಡಿ. ಹ್ಞೂ. ಮತ್ತು ಮಂದಿ ಎಲ್ಲರೂ ಮತ್ತೆ
ಇವಾಗ ಊಟಕ್ಕೆ ಕಾರ್ಯಕ್ರಮ ಮಾಡಿ ಒಳಗೆ ಪ್ರದಕ್ಷಿಣೆ ಮಾಡಕ್ಕೆ ಹೋಗ್ತಿದ್ದೀವಿ. ಊಟ ಮಾಡಿ ಎಲ್ಲರೂ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಏ, ಸ್ವಲ್ಪ ದೂರ ದೂರ ಕುಂದ್ರಿ, ಸ್ವಲ್ಪ ಈ ಕಡೆ ದೂರ ದೂರ ಕುಂದ್ರ ಸ್ವಲ್ಪ.
ಆ ಕಡೆ ಸರ್ಕೊಂಡ್ರೆ ಇರ್ಲಿ ತಗೋರ.
ಹಾಂ, ಅಭಿ ನಮಸ್ಕಾರ ಮಾಡ ಎಲ್ಲರಿಗೂ. ಎಲ್ಲ ಊಟ ಬರ್ಸಕತ್ತಾರ, ಊಟ ಮಾಡಿ ಒಳಗೆ ಬಿಡುದು. ಒಂದು ಮನೆಯವರು ಅಡಿಗೆಯವರು ಹುಡುಗಿ ಹುಡುಗಿ ಮತ್ತೆ ಏನೇನಿದೆ, ಬಟಾಟಿ, ಬದನೆಕಾಯಿ, ಚಟ್ನಿ, ಮೊಸರು ಎಲ್ಲ ಮಾಡಕತ್ತ. ಬರ್ರಿ ಬರ್ರಿ. ಚಲೋ ಆಗಿದೆ ಅಡುಗೆ ಎಲ್ಲ ಮಸ್ತ್. ಭಾಳ ಫುಲ್ ಭಾಳ ಜನ ಇದ್ದಾರೆ ಎಲ್ಲರೂ. ನಿಮ್ಮ ಮೇಲೆ ಹೋಗಿ ಬಂದ್ರಿ ಯಾರು?
ನೀರು ಹಾಕ್ಬೇಕಾ?
ಚಟ್ನಿ ಹಾಕ್ಬೇಕೇನ ನೋಡ್ರಿ ಹಂಗ.
ಚಟ್ನಿ ಹಾಕ್ಲಿ?
ಇಲ್ಲಿ ಕೂತಾರಲ್ಲ ಊಟ ಮಾಡಕ ನೋಡ್ರ. ಐಸ್ ಕ್ರೀಮ್ ಬಿಡ ಬಿಡ.
ಆಯ್ತು, ಇವಾಗ ಎಲ್ಲ ತಿರ್ಗಾಡ್ಕೊಂಡು ನೋಡ್ಕೊಂಡು ಬಂದ್ವಿ. ಮಿನಿಮಮ್ ಒಂದು 2 ಅವರ್ಸ್ ಆದ್ರೂ ಬೇಕು ಫಾಸ್ಟಾಗಿ ಹೋದ್ರೆ. ಸ್ಲೋ ಆಗಿ ನಾವು ನೋಡ್ಕೊಂಡ್ ಬರ್ತೀವಿ ಅಂತಂದ್ರೆ ಒಂದು 3 ತಾಸು. ಸಣ್ಣ ಮಕ್ಳಿಗೆ ಕರ್ಕೊಂಡು ಹೋದ್ರೆ ಫುಲ್ ಟಯರ್ಡ್ ಆಗುತ್ತೆ. ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ. ಫುಲ್ ಕ್ರೌಡ್, ಜಾತ್ರೆ ಇದ್ದಂಗಿದೆ. ಇವಾಗ ಸಂಕ್ರಾಂತಿ ಬರಲ್ಲ, ಎಲ್ಲರೂ ಇಲ್ಲೇ ಬಂದ್ಬಿಟ್ಟಿದ್ದಾರೆ. ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಟೈಮು 7:45 ಆಗಿದೆ.
ಫುಲ್ ಸುಸ್ತು, ನೋವ್ತಾ ಇದ್ದಾವೆ ಸಿಕ್ಕಾಪಟ್ಟೆ ತಲೆ ನೋವು. ಅಲ್ಲಿ ಬಿಸಿಲಲ್ಲಿ ಒಂದು ಎಷ್ಟು, ಒಂದು 3 ತಾಸೇನೋ, ನಿಜವಾಗ್ಲೂ 3 ತಾಸು, ಹಾಂ 3 ತಾಸು ಇರ್ಬೋದು. ಎಷ್ಟು ತಾಸು ಮಿನಿಮಮ್ ಅಂದ್ರೂ 3 ಇಲ್ಲದೆ ಇದ್ರೂ 2.5 ತಾಸಾದರೂ ಗಾರ್ಡನ್ ಇದೆ. ಫುಲ್ ಊಟ ಮಾಡ್ಕೊಂಡು ಬಿಸಿಲಲ್ಲೇ ತಿರ್ಗಾಡಿ ತಿರ್ಗಾಡಿ ಸಾಕಾಗಿತ್ತು. ಮೊದಲೇ ನಂಗೆ ಹೆಡ್ಡೇಕ್ ಬಂದುಬಿಡತ್ತೆ. ಅದರಲ್ಲಿ ಸ್ಪೆಕ್ಸ್ ಒಂದು ಮರ್ತು ಹೋಗ್ಬಿಟ್ಟೆ ಇವತ್ತು. ಇವರು ನಿಖಿಲ್ ಅವರೆಲ್ಲ ಅದನ್ನು ಒರೆಸಿ ಕ್ಲೀನ್ ಮಾಡಿ ಇಡಂದಿದ್ದೆ, ಇಟ್ಟಿದ್ರು. ಹೊರಗಡೆ ಹೋಗುವಾಗ ಅದು ಏನೋ ಬೈ ಮಿಸ್ಟೇಕಾಗಿ ಮರ್ತು ಹೋಗ್ಬಿಟ್ಟೆ. ಅದನ್ನೊಂದು ಫುಲ್ ತಲೆನೋವು, ಅದು ಮತ್ತು ಇಲ್ಲಿ ಕೂತ್ಕೊಂಡು ನೆಕ್ ನೋವು ಎಲ್ಲ ಬಂದುಬಿಟ್ಟಿದೆ. ಏನು ಮಾಡೋದು? ಮತ್ತೆ ಫ್ರೆಶ್ ಅಪ್ ಆಗಬೇಕು, ಡ್ರೆಸ್ ಚೇಂಜ್ ಮಾಡಬೇಕು. ಅಡುಗೆ ಏನಿಲ್ಲಪ್ಪ, ನೋಡೋಣ ಮತ್ತೇನು ಮಾಡ್ತಾರೆ. ಇವಾಗೇನು ಅಡುಗೆ ಮಾಡೋದಿಲ್ಲ, ಸ್ವಲ್ಪ ಏನಾದರೂ ರೈಸ್ ಅಷ್ಟೇ ಲೈಟಾಗಿ ಮಾಡಬೇಕು. ಹಾಯ್ ಫ್ರೆಂಡ್ಸ್, ಹಿಂಗೆ ಕಾಣ್ತಾ ಇದ್ದೀನಿ ಮಾರಮ್ಮನಗತೆ ಅಂತ ನೋಡ್ತಾ ಇದ್ದೀರಾ. ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಮೊದಲು ತಲೆಗೆ ಎಣ್ಣೆ ಕಾಯಿಸ್ಬಿಟ್ಟು ಎಣ್ಣೆ ಹಚ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ನನಗೆ. ಎಣ್ಣೆ ಹಚ್ಕೊಂಡು ಫುಲ್ ಫ್ರೆಶ್ ಅಪ್ ಆಗಿ ದೇವರಿಗೆ ದೀಪನ ಹಚ್ಚಿ ಇವಾಗ ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತಾ ಇದೆ. ಮತ್ತು ಬಟ್ಟೆ ತೊಳೆದು ಹೋಗಿದ್ನಲ್ಲ ಬೆಳಗ್ಗೆ, ಅದನ್ನೆಲ್ಲ ತೊಗೊಂಡು ಬಂದು ಫೋಲ್ಡ್ ಮಾಡಿಟ್ಟೆ. ಒಂದು ಸ್ವಲ್ಪ ಊಟ ತೊಗೊಂಡು ಹೋಗಿದ್ದು, ಅದನ್ನೆಲ್ಲ ಪಾತ್ರೆನ ತೊಳೆದೆ. ಮತ್ತು ರೈಸ್ ಮಾಡ್ತಾಯಿದ್ದಾರೆ. ಇಷ್ಟು ಕೆಲಸ ಆಯ್ತು ಇವತ್ತು. ಎಣ್ಣೆ ಹಚ್ಕೊಂಡ್ಮೇಲೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ. ಎಣ್ಣೆ ಹಚ್ಕೊಂಡ್ರೂ ರಿಲ್ಯಾಕ್ಸು. ಮತ್ತು ಏನಾದರೂ ಹಾಕೊಂಡು ಹೋಗಿರ್ತೀವಿ ಡ್ರೆಸ್ಸು, ಒಂದು ಸ್ವಲ್ಪ ಮೇಕಪ್ ಅಂತ ನಾ ಏನು ಮಾಡೋದಿಲ್ಲ, ಆದರೂ ಅದೇನೋ ನಂಗೆ ಟಿಕ್ಲಿ ಹಚ್ಚೋದು, ಕಾಡಿಗೆ ಹಚ್ಚೋದು, ಅದು ಒಂಥರ ಅದು ಫ್ರೆಶ್ ಆಗ್ಬೇಕು ನನಗೆ, ಆ ಥರ ಇದೆ. ಎಲ್ಲೋದ್ರೂ ಎಲ್ಲೇ ಫಂಕ್ಷನಿಗೆ ಹೋಗಲಿ ಏನೇ ಆಗಲಿ ಫಸ್ಟ್ ಬಂದು ಡ್ರೆಸ್ ಚೇಂಜ್ ಆದಮೇಲೆ ಫ್ರೆಶ್ ಅಪ್ ಆಗಲೇಬೇಕು. ಆಮೇಲೆ ನನಗೆ ರಿಲ್ಯಾಕ್ಸ್, ಏನೋ ಭಾರ ಕಡಿಮೆ ಆಗಿದೆ ಆ ಥರ ಅನಿಸುತ್ತೆ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಕಾಯಿಸಿಬಿಟ್ಟು ತಲೆಗೆ ಹಚ್ಕೊಂಡು ಮಸಾಜ್ ಮಾಡ್ಕೊಂಡಿದ್ದೀನಿ. ನಿಖಿಲ್ ಅವರು ಮತ್ತೆ ಇವಾಗ ಡ್ಯೂಟಿ ಹೋಗಬೇಕು, ನೈಟ್ ಇದೆ ಅವ್ರದ್ದು. ಇವತ್ತಿನ ದಿನದಲ್ಲಿ ಇಷ್ಟಾಗಿತ್ತು. ಸಂಕ್ರಾಂತಿ ಹಬ್ಬನ ಯಾವ ಥರ ಸೆಲೆಬ್ರೇಟ್ ಮಾಡಿದ್ದೀರಾ, ಎಲ್ಲರೂ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮದು ಈ ಥರ ನಾವು ಮಾಡಿದ್ವಿ. ಇವತ್ತಿಂದು ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವೀಡಿಯೋ ಇಷ್ಟ ಆದಲ್ಲಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮ್ಮ ಹಾಗಿರೋ ಸಣ್ಣ ಯೂಟ್ಯೂಬರ್ಸ್ಗೂ ಬೆಳೆಸಿ ಅಂತ ಹೇಳ್ತೀನಿ. ಪ್ಲೀಸ್ ಎಲ್ಲರೂ ಮರಿದೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ಎಷ್ಟೋ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ವೀಡಿಯೋ ಬಿಟ್ಟು 4 ವೀಡಿಯೋನ ನೋಡಿ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಇದೇ ರೀತಿ ಹೊಸ ವೀಡಿಯೋದೊಂದಿಗೆ ಸಿಗೋಣ. Thanks for watching. ಇಷ್ಟೊತ್ತಿನವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thanks for watching. Bye.